ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸವಣೂರು ರಸ್ತೆಯಲ್ಲಿ ಒಕ್ಕಲಿಗರ ಓಣಿಗೆ ಹೊಂದಿಕೊಂಡಿರುವ ಸಂಗಮ್ ಬಾರ್ ಅಂಡ್ ಲಾಡ್ಜ್ ಅನ್ನ ಕಳೆದ ಕೆಲ ದಿನಗಳ ಹಿಂದೆ ಓಣಿಯ ಎಲ್ಲ ಮಹಿಳೆಯರು ಸೇರಿಕೊಂಡು ಬಂದ್ ಮಾಡಿಸಿದ್ರು. ಆದರೆ ಇದ್ದಕ್ಕಿದ್ದಂತೆ ಕಳೆದ ರಾತ್ರಿ ಮತ್ತೆ ಸಂಗಮ್ ರೆಸ್ಟೋರೆಂಟ್ಗೆ ಮದ್ಯದ ಬಾಟಲಿಗಳನ್ನ ಇಳಿಸಲು ವಾಹನ ಬಂದಿರುವ ವಿಷಯ ತಿಳಿದ ಓಣಿಯ ಮಹಿಳೆಯರು ದಿಢೀರನೆ ಅಂಗಡಿ ಮಾಲೀಕರ ವಿರುದ್ಧ ಪ್ರತಿಭಟನೆ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಬಾರ್ ಅಂಡ್ ಲಾಡ್ಜ್ ಅನ್ನ ತೆರೆಯಬಾರದು ಎಂದು ಮಹಿಳೆಯರು ತಮ್ಮ ಆಕ್ರೋಶವನ್ನ ಹೊರಹಾಕೋದ್ರ ಮುಖೇನ ಪ್ರತಿಭಟನೆ ಮಾಡ್ತಿದ್ದಾರೆ.
ಗಾಡಿ ಅಷ್ಟೊಬ್ರಿ ಆಜು ಬಾಜು ಜನ ಅವನ್ನೆಲ್ಲ ತೋರಿ.
ದಿನ ಅವ್ರು ಚಾಲು ಮಾಡಕತ್ತಿದ್ರು.
ಹ್ಮ್
ಎಲ್ಲಾರು ಕೂಡಿ ಪೆಂಡಲ್ ಸ್ಟ್ರೈಕ್ ಮಾಡಿ ಮೂರ್ ದಿನ. ಮತ್ತೆ ಅವ ಚಂದ್ರು ಅನ್ನೋ ಬಿಲ್ಡಿಂಗಿನ ಮಾಲಕ್ ಬಂದು ಮಾಡಂಗಿಲ್ಲ, ಇದು ನಂದು ಅಬಕಾರಿ ಬಂದಾನ, ಡಿ ಸಿ ಬಂದಾನ, ಎಲ್ಲಾರು ಬಂದು ಸ್ವೀಟ್ ಹಂಚಿ ಮಾಡೋದಿಲ್ಲ ಅಂತ ಹೇಳೋದು. ಮತ್ತೆ ಇವತ್ತು ಚಾಲು ಮಾಡಕತ್ತಾನ. ಅಂದ್ರೆ ಈ ಓಣಿಗೆ ಮರ್ಯಾದೆ ನಮ್ಗೇನ್ ಜೀವನನೇ ಇಲ್ಲ, ನಮ್ ಕೂಗ್ ಕೇಳಂಗಿಲ್ಲ ಬಡವ್ರದ್ದು.
ಅದಕ್ಕೆ ನಿಮ್ಮದು ಇರೋದೈತಿ.
ಹಾ, ಹೆಣ್ಮಕ್ಳು ಕಟ್ಕೊಂಡ್ ಇಲ್ಲೇ ಜೀವನ ಮಾಡ್ತಾವಿ ನಾವು. ಮನ್ಯಾಗ ಕುಡುಕ್ ಮಕ್ಳು ಕುಡುಕ್ ಕಂಡ್ರು ಅವ್ರ ಜೀವಕ ಸಂಭಾಸದ ರಗಡಗತಿ. ಇಲ್ಲೇ ಶನಿವಾರ ಕುಡ್ ಕುಡ್ ಮಾತಾಟ ನಮ್ಮನ್ನು ಮಾರ್ತಾರ.
ಅದಕ್ಕೆ ನಿಮ್ಮದು ಬಂದ್ ಮಾಡ್ಬೇಕಂತ ಗೊತ್ತ.
ಹೌದ್ರಿ, ಇದನ್ ಬಿಟ್ಟು ಬೇಕಾದ್ ಮಾಡ್ಲಿ ಅವ್ರು, ಬೇಕಾದ್ ದಂಧೆ ಮಾಡ್ಲಿ, ಬೇಡ ಅನ್ನಂಗಿಲ್ರಿ.
ಬಂದ್ ಮಾಡ್ಬೇಕು. ಒಬ್ಬೊಬ್ರ ಬರ್ತಾರ. ಒಂದ್ ಮಾರ್ ಬಿಟ್ಟು ಮನಿ ಅದಾವ್ರಿ.
ಅಡ್ಡಾಡಿದ್ವಿ ಅಂತ ಇಟ್ರು ನಾವ್ ಯಾಕ ಬ್ಯಾಡಪ್ಪ ನೀ ಇಡಬೇಡ ಅಂದಿಲ್ಲ.
ತಡಿ ಬಿ.
ಹಿಂದ ಒಂದ್ ಮಾರ್ ಬಿಟ್ಟು ಮನಿ ಅದಾವ್ರಿ.
ಹ್ಮ್
ಎಡಕ ಬಲ್ಕ ಇಲ್ಲಿ ಅದಾವ, ಹಿಂದ ಅದಾವ, ಮುಂದ್ ಅದಾವ, ಎಲ್ಲಾ ಕಡೆಗಿನ ಅದಾವ. ಇದು ಬಡವ್ರಿಗೆ ನೋಡ್ರಿ, ನಮ್ಗೆ ಎಲ್ಲರಿಗೂ ತೊಂದ್ರೆನ ಆಕತ್ತದ. ಇಲ್ಲಿದ್ರ ಇಡಬೇಡ ಅಂತ ನಾವು ಸರ್ ಸಲ ಹೇಳಿ ಬೇಕಾದ ಇಡಪ್ಪ, ಇದನ್ನ ಮಾಡಬೇಡ ಅಂತ ಹೇಳೈತ್ರಿ. ಮತ್ತು ಈಗ ಯಾ ಮೂರನೇ ಸಲ ರೀ ಈಗ ಮಾಡಾಕತ್ತಿದ್ದಾವ. ಮತ್ತೆ ಹೊಳ್ಳಿ ಈಗ ಲಾಸ್ ಮಾಡಿದ್ರ ನೋಡಪ್ಪ, ಇದು ಬೇಡ, ನಮ್ಮ ಬಡವ್ರ ಓಣಿ ಮರ್ಯಾದಿ ಪ್ರಶ್ನೆ ಇದು.
ಲಾಜ್ ಅಂತ ಬೋರ್ಡ್ ಹಾಕಿದ್ದ ಹರಿದು.
ಆ ಕುರುಬರು ಓಣ್ಯಾಗ ಲಾಸ್ ಐತಿ ಅಂದ್ರ ನಮ್ಮ ಗಂಡ್ಮಕ್ಳದ್ದು ಹೆಣ್ಮಕ್ಳದ್ದು ಮರ್ಯಾದಿ ಪ್ರಶ್ನೆ ಇದು, ಇಡಬೇಡ ಅಂತ ಹೇಳಿವಿ ಅವ್ನು.
ಈಗ ಲಾಡ್ಜು ಆಮೇಲೆ ಬಾರ್ ರೆಸ್ಟೋರೆಂಟ್ ಮಾಡತ್ತ.
ಹಾ, ಮಾಡಿದ್ರಿ. ಈಗ ಈಗ ಮತ್ತೆ ಈಗ ಮೂರನೇ ಸಲ ರೀ, ಈಗ ಮತ್ತೆ ಈಗ ಸೆರೆ ಇಡಕತ್ತೇನ್ರಿ. ಈಗ ಇಡಬೇಡ ಅಂದ್ರ ಕೇಳವಲ್ರಿ ಅವ ಈಗ.
ಹ್ಮ್ ಯಾರು ಕುಮ್ಮಕ್ ಐತಂತೀರಿ ಇದಕ್ಕ?
ಹ್ಮ್ ಹೋರಿ.
ಯಾರು ಅದ ಕುಮ್ಮಕ್ಕಿದ್ದಂತ ನಮ್ಗೆ ಹೇಳನ್ರಿ.
ಮಾಡ್ಯಾರ ಸಹಿ ಅಂತಾರ, ಯಾವ ಮಾಡ್ಯಾನ ಏನ್ರಿ ಅದಕ್ಕ?
ಕುಮ್ಮಕ್ಕಿದ್ದಾರ ಹೆಸರು ಹೇಳನ್ರಿ. ಕುಮ್ಮಕ್ಕಿದ್ದಾರ ಹೆಸರು ಹೇಳನ್ರಿ.
ಸಹಿ ಮಾಡ್ಯಾರ ಇಲ್ಲಿ ಓಣ್ಯಾಗ ಅಂತ ಹೇಳ್ತಾನ್ರಿ ಅವ.
ಇಂತಾರ ಅಲಾವ್ ಕೊಟ್ಟಾರ ಅನ್ನೋ ಹೆಸರು ಹೇಳನ್ರಿ.
ಸಹಿ ಯಾರು ಮಾಡ್ಯಾರ? ನಾವ್ ಬಡವ್ರ ಜೀವನ ಹಾಳ್ ಮಾಡಾಕ, ಬಡವ್ರ ಮಕ್ಳ ಜೀವನ ಹಾಳ್ ಮಾಡಾಕ ಮಾಡ್ಯಾರನ್ರಿ ಇವ್ರ ಇದ್ನಾಗ?
ಹಾ.
ಒಬ್ಬೊಬ್ರ ಮಾತಾಡ್ರಿ.
ಯಾರು ಸಹಿ ಮಾಡ್ಯಾರ?
ಹಾ, ಯಾರ್ ಮಾಡ್ಯಾರ ಹೇಳವಲ್ರಿ ಅವ. ಮಾಡಂದ ಒಂದ ಇಡ ಅಂದ ಒಂದ ಹೇಳ್ಬೇಕ್ರಿ ಅವ ಈಗ.
ಹೆಸರು ಹೇಳ್ಬೇಕಲ್ರಿ ನಮ್ಗವ.
ಅಲ್ರಿ, ಇವ ಮ್ಯಾಗ್ಲಿದ್ದ ನಾವ್ ಆರ್ಡರ್ ತಂದೀವಿ ಅಂತಾನ. ಏನ್ ಓಣೆನರ್ ಕೇಳ್ಯಾನ, ಆಜು ಬಾಜು ಕೇಳ್ಯಾನ, ಏನ ನಮ್ಮ ಹೆಣ್ಮಕ್ಳನ್ನ ಕೇಳ್ಯಾನ?
ಡಿ ಸಿ ಬಂದಾನ, ಪಿ ಎ ಸಾಹೇಬ್ರು ಬಂದಾರ,
ಆಜು ಬಾಜು ಹುಲ್ವಾರ್ಕಂಡ್ ಮನಿ ಅದಾವು.
ತೋನಿ ತೋನಿ ಮೇಡಮ್.
ಎಲ್ಲಾರು ಬಂದು
ಮುಂಚೆ ಸರಿಯಾದ ಅಂಗಡಿ ಹಿಂದ, ಅದ್ರ ಹಿಂದ ಲಾಡ್ಜ್, ಅದ್ರ ಹಿಂದ ನಮ್ಮ ಮನಿ.
ಇಡಬೇಡ, ಇಡ್ಸ್ಕೊಡೋದಿಲ್ಲ ಅಂತಾರ ಅವ್ರು.
ಹರಿಯದ ಮಕ್ಳು ಅವ್ರಿಗೂ ಬೇಡ ನಾವು.
ಹೊರಗ ಮಕ್ಕಂತೀವಿ.
ಎರಡ್ ನೂರ್ ರೂಪಾಯಿ ಎರಡ್ ನೂರ್ ರೂಪಾಯಿ ದುಡ್ಕೊಂಡ್ ಬರೋರಿಗೆ ಮುನ್ನೂರ್ ನಾಲ್ಕೈದು ನೂರ್ ರೂಪಾಯಿ ಹಾಳ್ ಮಾಡ್ತಾರ, ಹಾಳ್ ಮಾಡ್ತಾವು.
ಒಂದ್ ಒಂದ್ ಸಣ್ಣ ಸಣ್ಣ ಮಕ್ಳು ಜನ್ಮ ಕಳ್ಕೊಂಡ್ ಹೊಂಟಾವ್ರಿ ಸರ. ದಿನ ಕುಡಿಯೋದು ಬೀಳೋದು ಅಲ್ಲಿದ ಇಲ್ಲ ಒಂದೊಂದ್ ಜನ್ಮ ಹೊಂಟಾವು.
ಸಣ್ಣ ಸಣ್ಣ ಮಕ್ಳು ಕುಡ್ ಕುಡ್ದು ಬಿದ್ದು
ಎಟ್ಟತ್ನೆ ಕಾಯನ್ರಿ ನಾವು?
ಅದಕ್ಕೆ ಇವಾಗ ಇದು ಬೇಡ.
ಸಾಯಕತ್ತೇವ್ ಈಗ.
ಬ್ಯಾಡ್ರಿ ನಮಗ್ ಸರ್,
ಬ್ಯಾಡ ನಮ್ಗಿದು.
ಮಕ್ಕಳದಾಗ ಇದು ಮತ್ತಾಡ್ ಕುಡಿತಾರ ಅವ್ರೀಗ.
ದಯವಿಟ್ಟು ಕೈ ಮುಗಿದು ಬ್ಯಾಡ ನೋಡ್ರಿ ಇದು.
ಅವ ಆಯ್ತಲ್ರಿ, ಕಿರಾಣಿ ಅಂಗಡಿ ಇಟ್ಕಲಿ, ಕಬ್ಬಿಣದ ಅಂಗಡಿ ಇಟ್ಕಲಿ, ದುಡ್ಡೆ ಮಾಡ್ಕಲಿ, ಯಾವ್ದಾರ ಸೆರೆದ ಅಂಗಡಿ ಲಾಡ್ಜ್
ಅಲ್ರಿ, ಇದು ಒಂದು
ಹಾ.
ಇಲ್ಲಿ ಇರಂಗಿಲ್ಲ ನೋಡ್ರಿ.
ಹೋಟೆಲ್ ಇಡ್ರಿ. ಹೋಟೆಲ್ ಇಟ್ರ ಹೆಣ್ಮಕ್ಳ ಬಂದಿನ ಕೆಲಸ ಮಾಡೋಕಲ್ರಿ ಅಲ್ಲಿ.
ನಾವು ಅವ್ನ ಜಾಗ ಐತೆ ಅಂತ ಹೇಳಿ ದುಡ್ಕೊಂಡ್ ತಿನ್ನೋರ್ಗೇನ್ ಬ್ಯಾಡ ಅನ್ನಂಗಿಲ್ರಿ ನಾವು.
ಹೋಟೆಲ್ ಇಟ್ರ ಹೆಣ್ಮಕ್ಳ ಬಂದ್ ಕೆಲಸ ಮಾಡ್ಕೊಂಡ್ ಕೂಲಿ ಒಯ್ತಾರ.
ದುಡ್ಕಲಿ, ತಿನ್ಲವ.
ಯಾರು ಇದು ಬ್ಯಾಡ್ರಿ.
ಹಿಂಗ್ ಬ್ಯಾಡ್ರಿ, ಬೇಕಾದ್ ಮಾಡ್ಕಲಿ, ನಮ್ಮ ಓಣ್ಯಾಗ ಇದು ಬ್ಯಾಡ ನೋಡ್ರಿ ಸರ.
ಅಲ್ರಿ, ಹಿಂದೆ ಒಳಗಡೆ ನೀವು ಸ್ಟ್ರೈಕ್ ಮಾಡಿದ್ರೆ ಅವಾಗ ಬಂದ್ ಆಗಿತ್ತಿದೆ, ಮತ್ತೆ ಪುನಃ ಪ್ರಾರಂಭ ಆಗೈತೆ.
ಹಾ, ಮತ್ ಯಾಕೆ ಬಂದ ಆತ್ರಿ?
ಮತ್ತೆ ಚಲೋ ಮಾಡ್ಯಾರ ನೋಡ್ರಿ. ನಮ್ಮ ಓಣ್ಯಾಗ ಇದು ಬ್ಯಾಡ ನೋಡ್ರಿ.
ಯಾಕ ಆತ್ರಿ ಅದು?
ಯಾಕಾತ್ರಿ?
ಒಬ್ರು ಮಾತಾಡ್ರಿ. ಅಲ್ರಿ, ಈಗ ಒಳಗಡೆ ಒಮ್ಮೆ ಸ್ಟ್ರೈಕ್ ಮಾಡಿದ್ರಿ ನೀವು, ಅವಾಗ ಬಂದ್ ಆಗಿತ್ತು, ಮತ್ತೆ ಯಾವಾಗ ಸ್ಟಾರ್ಟ್ ಆಗೈತಿ?
ನಮ್ಮ ಓಣ್ಯಾಗ ಇದು ಬ್ಯಾಡ್ರಿ. ಹ್ಞೂ, ಮಾಡಿದ್ದೀವ್ರಿ, ಬಂದಾಗಿತ್ರಿ. ಇವತ್ತು ಚಲೋ ಮಾಡೈತಿ ನೋಡ್ರಿ, ಈಗ ಚಲೋ ಆಗೈತ್ರಿ.
ಹ್ಞೂ ಅದಕ್ಕೆ.
ಹ್ಞೂ, ಈಗ ನಮ್ಮ ಓಣ್ಯಾಗ ಇದು ಬ್ಯಾಡ ನೋಡ್ರಿ. ನಮ್ಮ ಮನೆ ಎಲ್ಲಿ ಐತಿ ಅಂತ ಹೇಳಿದ್ರ ಗಂಗಾಧರ ಗುಡಿ ಐತಿ ಅಂತೀರ ಅಂತ ಹೇಳ್ತಿದ್ರು ರೀ. ಈಗ ಲಾಡ್ಜಿಂಗ್ ಐತಿ ಅಂತೇಳಿ ಹೇಳೋಣನ್ರಿ ನಾವು. ಇಷ್ಟು ಹೇಳ್ರಿ ಸರ್ ನಮ್ಗೆ.
ಯಾವ ದಾಳಿ ಹೊಟ್ಟೆ ಅಪ್ರೇಳದಾಗ ಹೇಳಕ್ ಹೋಗ್ತಾರಲ್ವೇ ಹೆಣ್ಮಕ್ಳ?
ಆ ಆ ಅಪ್ರೇಳದಾಗ ಹೆಣ್ಮಕ್ಳು ಚರ್ಗಿ ತೊಗೊಂಡ್ ಹೋಗಿರ್ತಾರ್ರಿ.
ಯಾವನಾರ ಕುಡ್ದ್ ಬಂದ ತೆಕ್ಕಿ ಬಡದ್ನಂದ್ರ.
ಯಾವ ಟೈಮ್ನಾಗ ಹಿಂಗ್ ಆಕತಿ ಅಂತ ಹೇಳನ್ರಿ. ಆ ದಿನ ಒಂದಕ್ಕೆ ಹಿಂಗ್ ಮಾಡಿದ್ರೆ ಯಾವ ಟೈಮ್ನಾಗ ಹೋಗ್ತಾರ ಅನ್ನೋದನ್ನ ಹೇಳನ್ರಿ.
ಹಾ, ನಾವು ದುಡ್ಕೊಂಡ್ ತಿನ್ನಾರಪ್ಪ. ನಮ್ಮ ಮನ್ಯಾಗ ಯಾರ್ಯಾರಿಗೆ ಹೊಲ ಇಲ್ಲ ಯಪ್ಪ, ಆಸ್ತಿ ಇಲ್ಲ.
ದುಡ್ಕೊಂಡ್ ತಿನ್ನೋ ಓಣ್ರಿ ನಮ್ದು. ಹಾ, ದುಡ್ಕೊಂಡ್ ತಿನ್ನೋ ಓಣ್ಯಾಗ ಹಿಂಗ್ ಮಾಡಾಕತ್ತಿದ್ರಿ ಹೆಂಗ್ರಿ?
ಒಬ್ರ ಕೈಯಾಗ ಸಿಕ್ ಬಂದು ದುಡ್ಕಂತ ಹೊರಗ್ ಬರೋರು ದುಡಿಸ್ಕೊಳಕ್ ಹೋದವ.
ಹ್ಞೂ, ಒಬ್ರ ಕೈ ಸಿಕ್ ಬಂದ್ ದುಡ್ಕೊಂಡ್ ಮಕ್ಕಂದ್ರ ಗಂಡ್ರ ಮಕ್ಳು ತಂದ್ ಹಾಕ್ತಾನೆ.
ಈಗ ಬರಗಾಲ ದಿನ ಯಾವ ಹೊತ್ತಿಗೆ ಬಿಡ್ತಾನ ಅನ್ನೋದೇನ್ ಗೊತ್ತು?
ಏನು ಬ್ಯಾಡ್ರಿ ಸರ. ಅವ ಚಲೋ ಮಾಡ್ತೀನಿ ಅಂದ್ರ ನಮ್ಮ ಹೆಣ್ಮಕ್ಳು ಒಟ್ಟನ್ನು ಕೊಟ್ಟು ಚಲೋ ಮಾಡನ್ರಿ.
ಯಾವ ಹೊತ್ತಿಗೆ ಬಿಡ್ತಾನ ಆ ಹೊತ್ತಿನಾಗ ಬಂದ್ರ.
ಇಷ್ಟ ನೋಡ್ರಿ.
ಏಮ್ಮ ಒಂದ ಒಬ್ಬೊಬ್ರು ಮಾತಾಡ್ರಮ್ಮ, ಏನಾಯ್ತು ಅವಾಗ ಬಂದು?
ಒಬ್ರ ಮಾತಾಡಿ.
ಅರ್ಧ ಇಳುವರಿ ಗೊತ್ತಾಗ್ತದೆ. ಕದಾ ಕನ್ನ ಕದಾ ಕನ್ನ ಕದಾ ಬಿಡೋದನ.
ತಡಿವಾ ತಡಿವಾ ಇಲ್ಲಿ.
ಏ, ಅರ್ಧ ಖಾಲಿ ಆಗೈತಿ, ಖಾಲಿ ಆಗೈತಿ ಅದ.
ಹಾಂ.
ಖಾಲಿ ಆಗೈತಿ.
ಕದನ ತೆಗ್ದಿತ್ತಾಯ್ತು ನೋಡ.
ಸಡನ್ ಆಗೈತಿ.
ಸುದ್ದಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪಿಎಸ್ಐ ಈರಪ್ಪ ರೀತಿ ಹಾಗೂ ಪೊಲೀಸರು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಸೂಕ್ತ ಭದ್ರತೆಯನ್ನ ಕೈಗೊಂಡಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.